Hi hello friends, welcome back to my channel. ಇವತ್ತು ಸೂಪರ್ವಾಗಿರೋ ಒಂದು ರೆಸಿಪಿ ರೆಸ್ಟೋರೆಂಟ್ ಮಾದರಿಯಲ್ಲಿ ಆಲೂ ಪರೋಟ ಹೇಗೆ ಮಾಡೋ ಅಂತ ಹೇಳ್ಕೊಡ್ತೀನಿ. ಮೈದಾ ಹಿಟ್ಟು ಬಳಸದೆ ಗೋಧಿ ಹಿಟ್ಟನ್ನು ಬಳಸಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಸೂಪರ್ ಟೇಸ್ಟ್ ಸಕ್ಕದಾಗಿರುತ್ತೆ, ಕಳೆದೋಗ್ಬಿಡ್ತೀರ ಒಂದು ಸತಿ ಮಾಡಿ ನೀವು ಟೇಸ್ಟ್ ಮಾಡಿದ್ರೇ. ಮನೇಲೂ ಸಹ ನಾವು ರೆಸ್ಟೋರೆಂಟ್ ಮಾದರಿಯಲ್ಲಿ ಮಾಡ್ಬೋದು. ನಾನಿಲ್ಲಿ ಆಲೂಗೆಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, 4 ಆಲೂಗೆಡ್ಡೆನ. ಇಲ್ಲಿ ನೋಡಿ, ಇಲ್ಲಿ 1/4 kg ಗೋಧಿ ಹಿಟ್ಟನ್ನು ನಾನು ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ. ಹೆಂಗಿರ್ಬೇಕಂದ್ರೆ ಸಾಫ್ಟಾಗಿರಬೇಕು, ಆ ಥರ ಕಲಸಿಟ್ಕೊಂಡಿದ್ದೀನಿ. ಈಗ ಈ ಒಂದು ಆಲೂಗೆಡ್ಡೆ ಸ್ಟಫಿಂಗ್ನ ನಾವು ರೆಡಿ ಮಾಡ್ಕೊಳೋಣ. ಹೂರ್ಣನ ರೆಡಿ ಮಾಡ್ಕೊಬೇಕಲ್ವ ಯಾವತ್ತು, ಅದಕ್ಕೆ ನಾನು ಇವಾಗ ಆಲೂಗೆಡ್ಡೆನ ನೋಡಿ ಇಲ್ಲಿ ಈ ಥರ ಒಂದು ಸೌಟ್ನಲ್ಲಿ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ನಿಮ್ಮ ಹತ್ರ ಇಲ್ವಾ ಈ ಥರ ಸ್ಮ್ಯಾಶರ್ ಇದ್ದರೂ ಸ್ಮ್ಯಾಶರಲ್ಲೂ ನೀವು ಸ್ಮ್ಯಾಶ್ ಮಾಡ್ಕೊಬೋದು. ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಈರುಳ್ಳಿ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಬಿಡಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಯಾವಾಗ್ಲೂ ಮಸಾಲ ನಿಮ್ಗೆ ಯಾವ ರೀತಿ ಬೇಕಾದರೂ ಆಲೂಗಡ್ಡೆಯಲ್ಲಿ ನೀವು ಹಾಕ್ಕೊಬೋದು. ಖಾರದ ಪುಡಿ ಬೇಡ ಅಂದ್ರೂ ಸ್ಕಿಪ್ ಮಾಡ್ಕೊಬೋದು, ಹಸಿಮೆಣ್ಸಿನ್ಕಾಯಿನೇ ಹಾಕ್ಕೊಬೋದು, ನಿಮ್ಮ ಇಷ್ಟ. ನಾನು ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನ್, ಗರಂ ಮಸಾಲ 1/4 ಟೇಬಲ್ ಸ್ಪೂನ್, ಆಮೇಲೆ ಧನಿಯಾ ಒಂದು 1/4 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಗಂಟಿಲ್ದಲೇ ಕಲಿಸ್ಕೋಬೇಕು, ಆಲೂಗಡ್ಡೆ ಅಲ್ಲಲ್ಲಿ ಸಿಗಬಾರ್ದು, ಚೆನ್ನಾಗಿ ನೈಸಾಗಿರಬೇಕು ಆಲೂಗಡ್ಡೆ. ಆ ಥರ ನುಣ್ಣಗೆ ಸ್ಮ್ಯಾಶ್ ಮಾಡ್ಕೊಬೇಕು. ಈ ಥರ ಚೆನ್ನಾಗಿ ಎಲ್ಲ ಕಡೆಯೂ ಮಸಾಲೆ ಸ್ಪ್ರೆಡ್ ಆಗೋ ಥರ ಕಲಿಸ್ಕೋಬೇಕು. ನೋಡಿ, ಇಲ್ಲಿ ನಾನು ಈ ಥರ ಕಲಿಸ್ಕೊಂಡ್ಬಿಟ್ಟು ಎಷ್ಟು ಪ್ರಮಾಣದಲ್ಲಿ ನಾನು ಆಲೂಗೆಡ್ಡೆ ರೌಂಡ್ ಮಾಡಿ ತೊಗೊತೀನೋ ಬಾಲ್ ಥರ, ಅಷ್ಟೇ ಪ್ರಮಾಣದಲ್ಲಿ ನಾವು ಹಿಟ್ಟನ್ನು ತೊಗೊಬೇಕು. ಸಮ ಪ್ರಮಾಣದಲ್ಲಿ ಹಿಟ್ಟನ್ನು ತೊಗೊಬೇಕು. ನಾನಿಲ್ಲಿ ನೋಡಿ 5 ಉಂಡೆ ಆಗಿದೆ. ಈ 5 ಉಂಡೆನ ನಾನು ಹಿಟ್ಟನ್ನು ಸಹ ಸಮ ಪ್ರಮಾಣದಲ್ಲಿ ಉಂಡೆ ಮಾಡ್ಕೊತೀನಿ. ಇದೊಂದು ಕಡೆ ಇರಲಿ. ನೋಡಿ, ಇವಾಗ ಚಪಾತಿ ಹಿಟ್ಟು ಸಹ ನೋಡಿ ಯಾವ ಥರ ಬಂದಿದೆ ಅಂತ. ಈ ಒಂದು ಡೋ ಸಖತ್ ಸಾಫ್ಟಾಗಿ ಚೆನ್ನಾಗಿ ಕಲಸಿಟ್ಕೊಬೇಕು. ಒಂದು 2 ಅವರ್ ಇದು ಚೆನ್ನಾಗಿ ಹಿಟ್ಟು ಕಲಸಿದ ಮೇಲೆ ನೆನೆಬೇಕು. ನೆಂದ್ರೇ ಅದು ಚೆನ್ನಾಗಿ ಬರೋದು ಪರೋಟ. ನೋಡಿ, ಇವಾಗ ನಾನು ಚಪಾತಿಗೆ ಹೇಗೆ ನಾವು ಹಿಟ್ಟು ಉದುರಿಸ್ಕೊತೀವೋ ಅದೇ ಥರ ಉದುರಿಸ್ಕೊಂಡ್ಬಿಟ್ಟು ಈ ಥರ ನೋಡಿ ಸೇಮ್ ಪ್ರಮಾಣದಲ್ಲಿ ನಾವು ತೊಗೊಬೇಕು. ಹಿಟ್ಟು ಅಷ್ಟು ತೊಗೊತೀವೋ ಆಲೂಗೆಡ್ಡೆನೂ ಅಷ್ಟೇ ಪ್ರಮಾಣದಲ್ಲಿ ರೌಂಡ್ ಶೇಪ್ನಲ್ಲಿ ತೊಗೊಬೇಕು. ಈಗ ಚಿಕ್ಕದಾಗಿ ಲಟ್ಟಿಸ್ಕೊಂಬಿಡೋಣ. ನೋಡಿ, ಈ ಥರ ಚಿಕ್ಕದಾಗಿ ಲಟ್ಟಿಸ್ಕೊಂಡ್ಬಿಟ್ಟು ಒಳಗೆ ಹಾಕೋ ಸ್ಟಫಿಂಗ್ನ ನಾವು ರೌಂಡ್ ಬಾಲ್ ಥರ ಮಾಡಿ ಮಧ್ಯದಲ್ಲಿ ಇಟ್ಬಿಟ್ಟು ಈ ಥರ ನಾವು ಸುತ್ತ ಈ ಥರ ನಾವು ಒಂಥರ ಇದು ಫುಲ್ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಉಳಿದ ಹಿಟ್ಟನ್ನು ಈ ಥರ ತೆಗೆದು ಬಿಡಬೇಕು. ಆವಾಗ ಎಷ್ಟು ಸಣ್ಣಗೆ ಬೇಕಾದರೂ ನಾವು ಲಟ್ಟಿಸ್ಬೋದು. ಇಲ್ವಂದರೆ ನಾವು ಮೇಲೆ ಇಟ್ಟಿದ್ರೆ ಹಿಟ್ಟು ಅಷ್ಟು ಹಿಟ್ಟಿಟ್ಟಾಗ ಅನಿಸುತ್ತೆ ನಿಮಗೆ. ಅದಕ್ಕೆ ನಾನು ಮೇಲಿರೋ ಹಿಟ್ಟನ್ನು ಸ್ವಲ್ಪ ತೆಗೆದು ಬಿಡ್ತೀನಿ ಯಾವಾಗಲೂ. ಈಗ ನೋಡಿ, ಸ್ಪ್ರಿಂಕಲ್ ಮಾಡ್ಕೊಂಡ್ಬಿಟ್ಟು ನಾವು ಮತ್ತೆ ಲಟ್ಟಿಸ್ಕೊಬೇಕು. ನಿಮಗೆ ಎಷ್ಟು ತೆಳ್ಳ ಬೇಕಾದರೂ ಅಷ್ಟು ತೆಳ್ಳ ನಾವು ಲಟ್ಟಿಸ್ಕೊಬೋದು, ತುಂಬ ಚೆನ್ನಾಗಿರುತ್ತೆ.
ನಾನಿಲ್ಲಿ ಮೀಡಿಯಮ್ ಆಗಿ ಲಟ್ಟಿಸ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಸಣ್ಣಕ್ಕೆ ಮೀಡಿಯಮ್ ಆಗಿ ಲಟ್ಟಿಸ್ಕೊಂಡಿದ್ದೀನಿ. ಈಗ ತವಾ ಕಾಯೋಕೆ ಇಟ್ಟಿದ್ದೀನಿ. ಈಗ ಮೊದಲೇ ನಾವು ತವದ ಮೇಲೆ ಎಣ್ಣೆ ಸವರಬಾರ್ದು. ಫಸ್ಟ್ ನಾವು ಪರೋಟ ಹಾಕಿದ ಮೇಲೇ ನಾವು ತಿರುಗಿಸಿದ ಮೇಲೆ ಎಣ್ಣೆ ಸವರ್ಕೊಬೇಕು. ಎಣ್ಣೆ ಅಥವಾ ತುಪ್ಪ ಹಾಕ್ಕೋಬೋದು. ನೋಡಿ, ನಾನು ಒಂದು ಕಡೆ ಬೆಂದ ಮೇಲೆ ಮತ್ತೆ ತಿರುಗಿಸಿ ಹಾಕ್ಕೊತಾ ಇದ್ದೀನಿ, ಹಾಕ್ಕೊತೀನಿ. ಈಗ ಒಂದು ಕಡೆ ಚೆನ್ನಾಗಿ ಬಬಲ್ಸ್ ಬಬಲ್ಸ್ ಆಗ್ತಾಯಿದೆ ನೋಡಿ ಸುತ್ತ. ಈಗ ತಿರುಗಿಸಿ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಕಡೆ ಬೆಂದಿದೆ. ಈಗ ನಾವು ತುಪ್ಪ ಅಥವಾ ಎಣ್ಣೆನ ನಾವು ಹಾಕ್ಕೊಬೋದು. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆದಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿ, ಎರಡೂ ಕಡೆ ಚೆನ್ನಾಗಿ ಬೇಯಿಸಿದರೆ ಬಬಲ್ಸ್ ಬಬಲ್ಸ್ ಆಗಿ ಸಖತ್ತಾಗಿ ಪದರ ಪದರವಾಗಿ ಬರುತ್ತೆ ಈ ಪರೋಟ, ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಬೇಕು ಏನು ಬೇಡ ಫ್ರೆಂಡ್ಸ್, ಈ ಪರೋಟಕ್ಕೆ ಬರೀ ಮೊಸರಿದ್ರೆ ಸಾಕು. ಇಲ್ಲ ಕೆಲವರು ಹಾಗೆ ತಿಂತಾರೆ. ನನಗೆ ಮೊಸರು ಜೊತೆ ತಿನ್ನೋಕ್ಕೆ ಇಷ್ಟ. ನಿಮಗೆ ಯಾವ ಥರ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಈಗ ಸುತ್ತ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಬಬಲ್ಸ್ ಹೆಂಗೆ ಉಬ್ಬಿ ಬರ್ತಾಯಿದೆ ಅಂತ ಸುತ್ತ ಚೆನ್ನಾಗಿ ಉಬ್ಬಿ ಬಂದಾಗ ಮತ್ತೆ ತಿರುಗಿಸಿ ಹಾಕಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಬಟರ್ ಹಾಕಿ ತಿನ್ನೋದ್ರಿಂದ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಸ್ವಲ್ಪ ಬಟರ್ನು ಫೈನಲಾಗಿ ಹಾಕ್ತೀನಿ. ನೋಡಿ, ಎರಡೂ ಕಡೆ ಚೆನ್ನಾಗಿ ಬೇಯಿಸಿದರೆ ಸೂಪರಾಗಿರೋ ರೆಸ್ಟೋರೆಂಟ್ ಮಾದರಿಯಲ್ಲಿ ಪರೋಟ ರೆಡಿಯಾಗುತ್ತೆ, ಆಲೂ ಪರೋಟ. ಇದನ್ನು ನಾನೊಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಈಗ ಪ್ಲೇಟಿಗೆ ಹಾಕ್ಬಿಟ್ಟು ಇವಾಗ ನಾನು ಅದನ್ನ ಕಟ್ ಮಾಡ್ಕೊತಾ ಇದ್ದೀನಿ ಬಟರ್ ಹಾಕಿಬಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಈ ಒಂದು ಆಲೂ ಪರೋಟದ ಮೇಲೆ ಬಟರ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ತುಪ್ಪ ಇರೋ ತುಪ್ಪ ಸವರ್ಕೊಬೋದು. ಇಲ್ಲ ನಿಮಗೆ ತುಪ್ಪ ಇಷ್ಟ ಇಲ್ಲ, ಬಟರು ಇಷ್ಟ ಇಲ್ಲ ಅಂದರೆ ನೀವು ಹಾಗೆ ತಿನ್ಬೋದು ಮೊಸರಲ್ಲಿ. ನನಗೆ ಮೊಸರು ಸಹ ಇಷ್ಟ ಇಲ್ಲ ಅಂದರೆ ನೀವು ಹಾಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಫೀಲ್ ಇರುತ್ತೆ. ನೋಡಿ, ಇಲ್ಲಿ ಇವಾಗ ಬಟರ್ ಹಾಕಿಬಿಟ್ಟು ನಾನು ಇದನ್ನು ಕಟ್ ಮಾಡ್ಕೊತೀನಿ. ಯಾಕಂದರೆ ನಾವು ಬಾಕ್ಸಿಗೆಲ್ಲ, ಲಂಚ್ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಬೇಕು ಅಂದರೆ ಕಟ್ ಮಾಡಿ ಪ್ಯಾಕ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಈಸಿ ಅನಿಸುತ್ತೆ. ಹಾಗೆ ಫೋಲ್ಡ್ ಮಾಡಿದರೆ ಅಷ್ಟು ನೀಟ್ ಅನಿಸೋಲ್ಲ. ಅದಕ್ಕೋಸ್ಕರ ನಾನು ಯಾವತ್ತೂ ಕಟ್ ಮಾಡಿ ಸರ್ವ್ ಮಾಡ್ತೀನಿ ಮಕ್ಕಳಿಗೆಲ್ಲ. ನೋಡಿ ಫ್ರೆಂಡ್ಸ್, ಈಗ ಪದರ ಪದರವಾಗಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ಒಂದು ಪರೋಟ ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಟೇಸ್ಟಲ್ಲೂ ಸಹ ಎಷ್ಟು ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆಲ್ ಅಂತ ಕ್ಲಿಕ್ ಮಾಡಿ. ನಾನೊಂದು ಬಿಸ್ನೆಸ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಮಿಲೆಟ್ ಮಾಲ್ಟ್ ಪೌಡರ್ ಅಂತ. ಯಾರಿಗಾದರೂ ಬೇಕಾದಲ್ಲಿ ಅದರಲ್ಲೇ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿದ್ದೀನಿ, ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಮಿಲೆಟ್ ಮಾಲ್ಟ್ ಪೌಡರ್ ಮತ್ತು ವೆಯ್ಟ್ ಲಾಸ್ ಮಾಲ್ಟ್ ಪೌಡರ್ available ಇದೆ. Thank you.